ಎರಡು ಸಾವಿರದ ಇಪ್ಪತ್ತೈದರ ತಪಸ್ಸು ಕಾಲಕ್ಕೆ ಜಗದ್ಗುರು ಪೋಪ್ ಫ್ರಾನ್ಸಿಸ್ ಅವರ ಸಂದೇಶ. ನಾವು ಭರವಸೆಯಿಂದ ಒಟ್ಟಾಗಿ ಪಯಣಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ವಾರ್ಷಿಕ ತಪಸ್ಸು ಕಾಲದ ಭಕ್ತಿ ಯಾತ್ರೆಯನ್ನು ವಿಶ್ವಾಸ ಮತ್ತು ಭರವಸೆಯಿಂದ ಪಶ್ಚಾತ್ತಾಪದ ವಿಧಿಯಲ್ಲಿ ಬೂದಿಯನ್ನು ಹಣೆಯ ಮೇಲೆ ಸ್ವೀಕರಿಸುವುದರೊಂದಿಗೆ ಪ್ರಾರಂಭಿಸುತ್ತೇವೆ. ನಮ್ಮ ಮಾತೆ ಮತ್ತು ಶಿಕ್ಷಕಿಯಾದ ಧರ್ಮಸಭೆ ದೇವರ ಅನುಗ್ರಹಕ್ಕೆ ನಮ್ಮ ಹೃದಯಗಳನ್ನು ತೆರೆದುಕೊಳ್ಳಲು ನಮ್ಮನ್ನು ಆಹ್ವಾನಿಸುತ್ತದೆ. ಇದರಿಂದಾಗಿ ಪಾಪ ಮತ್ತು ಮರಣದ ಮೇಲೆ ಪ್ರಭು ಕ್ರಿಸ್ತರ ಪಾಸ್ಕಾ ವಿಜಯವನ್ನು ನಾವು ಬಹಳ ಸಂತೋಷದಿಂದ ಆಚರಿಸಬಹುದು. ಇದು ಸಂತ ಪೌಲರನ್ನು ಹೀಗೆ ಉದ್ಗರಿಸುವಂತೆ ಮಾಡಿತ್ತು: ಸಾವಿಗೆ ಸೋಲಾಯಿತು, ಜಯವು ಸಂಪೂರ್ಣವಾಯಿತು. ಎಲೈ ಸಾವೇ ನಿನ್ನ ಜಯವೆಲ್ಲಿ, ಎಲೈ ಸಾವೇ ನಿನ್ನ ವಿಷ ಕೊಂಡಿಯೆಲ್ಲಿ. ವಾಸ್ತವವಾಗಿ ಶಿಲುಬೆಗೇರಿಸಲಾದ ಹಾಗೂ ಪುನರುತ್ಥಾನರಾದ ಯೇಸು ಕ್ರಿಸ್ತರು ನಮ್ಮ ವಿಶ್ವಾಸದ ಹೃದಯ ಮತ್ತು ಪಿತನ ಮಹಾ ವಾಗ್ದಾನ ಮತ್ತು ನಮ್ಮ ಭರವಸೆಯಾದ ಶಾಶ್ವತ ಜೀವನಕ್ಕೆ ಪ್ರಮಾಣವಾಗಿದ್ದಾರೆ. ಇದು ಈಗಾಗಲೇ ಅವರ ಪ್ರೀತಿಯ ಪುತ್ರನಲ್ಲಿ ಈಡೇರಿದೆ. ನಾವು ಜೂಬಿಲಿ ವರ್ಷದ ಅನುಗ್ರಹದಲ್ಲಿ ಪಾಲ್ಗೊಳ್ಳುವಾಗ ಭರವಸೆಯಿಂದ ಒಟ್ಟಾಗಿ ಪಯಣಿಸುವುದರ ಅರ್ಥವೇನು ಮತ್ತು ದೇವರು ತಮ್ಮ ಕರುಣೆಯಿಂದ ವ್ಯಕ್ತಿಗಳಾಗಿ ಮತ್ತು ಸಮುದಾಯವಾಗಿ ನಮ್ಮೆಲ್ಲರಿಗೂ ಪರಿವರ್ತನೆಗೆ ನೀಡುವ ಆಹ್ವಾನದ ಕುರಿತು ಕೆಲವು ಚಿಂತನೆಗಳನ್ನು ಈ ತಪಸ್ಸು ಕಾಲದ ಸಮಯದಲ್ಲಿ ಪ್ರಸ್ತಾಪಿಸಲು ನಾನು ಬಯಸುತ್ತೇನೆ. ಮೊಟ್ಟ ಮೊದಲನೆಯದಾಗಿ, ಪಯಣಿಸುವುದು. ಭರವಸೆಯ ಯಾತ್ರಿಕರು ಎಂಬ ಜೂಬಿಲಿ ಧ್ಯೇಯವಾಕ್ಯ ವಿಮೋಚನಾ ಗ್ರಂಥದಲ್ಲಿ ವಿವರಿಸಿದಂತೆ ವಾಗ್ದತ್ತ ದೇಶಕ್ಕೆ ಇಸ್ರೇಲರ ದೀರ್ಘ ಪ್ರಯಾಣವನ್ನು ನೆನಪಿಸುತ್ತದೆ. ತಮ್ಮ ಜನರನ್ನು ಪ್ರೀತಿಸುವ ಮತ್ತು ಅವರಿಗೆ ಯಾವಾಗಲೂ ನಂಬಿಗಸ್ತರಾಗಿರುವ ದೇವರು ಗುಲಾಮಗಿರಿಯಿಂದ ಸ್ವಾತಂತ್ರ್ಯಕ್ಕೆ ಸಾಗಿಸಿದ ಈ ಕಠಿಣ ಮಾರ್ಗವನ್ನು ತಮ್ಮ ಇಚ್ಛಾಶಕ್ತಿ ಮತ್ತು ಮಾರ್ಗದರ್ಶನದಿಂದ ನಡೆಸಿದರು. ಬೈಬಲಿನ ವಿಮೋಚನಾ ಕಾಂಡವನ್ನು ಧ್ಯಾನಿಸುವಾಗ ನಮ್ಮ ಈ ಸಮಯದಲ್ಲಿ ತಮಗಾಗಿ ಮತ್ತು ತಮ್ಮ ಪ್ರೀತಿಪಾತ್ರರಿಗಾಗಿ ಉತ್ತಮ ಜೀವನವನ್ನು ಹುಡುಕುತ್ತಾ ದುಃಖ ಮತ್ತು ಹಿಂಸೆಯ ಸನ್ನಿವೇಶಗಳಿಂದ ಪಲಾಯನ ಮಾಡುತ್ತಿರುವ ನಮ್ಮ ಸಹೋದರ ಸಹೋದರಿಯರ ಬಗ್ಗೆ ಯೋಚಿಸದೇ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಆದುದರಿಂದ ಈ ಜೀವನದಲ್ಲಿ ನಾವೆಲ್ಲರೂ ಯಾತ್ರಿಕರು ಎಂಬ ಅರಿವಿನಿಂದಲೇ ನಿಜವಾದ ಮನಪರಿವರ್ತನೆಯ ಮೊದಲ ಆಹ್ವಾನ ಬರುವುದು. ಒಂದು ಕ್ಷಣ ನಿಂತು ನಮ್ಮ ಜೀವನ ಈ ಸಂಗತಿಯನ್ನು ಹೇಗೆ ಪ್ರತಿಬಿಂಬಿಸುತ್ತದೆ ಎಂದು ಪ್ರಶ್ನಿಸಿಕೊಳ್ಳಲು ನಮ್ಮಲ್ಲಿ ಪ್ರತಿಯೊಬ್ಬರನ್ನೂ ಆಮಂತ್ರಿಸಲಾಗಿದೆ.
ನಾನು ನಿಜವಾಗಿಯೂ ಮುಂದಕ್ಕೆ ಪಯಣಿಸುತ್ತಿದ್ದೇನೆಯೇ ಅಥವಾ ಭಯ ಮತ್ತು ಹತಾಶೆಯಿಂದ ನಿಶ್ಚಲನಾಗಿದ್ದೇನೆಯೇ, ಅಥವಾ ನನ್ನ ಹಾಯಾಗಿರುವ ಸನ್ನಿವೇಶದಿಂದ ಹೊರಗೆ ಹೋಗಲು ಇಷ್ಟವಿಲ್ಲದೆ ಎಲ್ಲಿಗೂ ಚಲಿಸದೆ ನಿಂತಿದ್ದೇನೆಯೇ? ನನ್ನ ಘನತೆಯನ್ನು ಕುಗ್ಗಿಸುವ ಪಾಪದ ಸಂದರ್ಭಗಳನ್ನು ಮತ್ತು ಸನ್ನಿವೇಶಗಳನ್ನು ಬಿಟ್ಟು ಬಿಡಲು ನಾನು ಮಾರ್ಗಗಳನ್ನು ಹುಡುಕುತ್ತಿದ್ದೇನೆಯೇ? ನಮ್ಮ ದೈನಂದಿನ ಜೀವನವನ್ನು ಕೆಲವು ವಲಸಿಗ ಅಥವಾ ದೇಶಾಂತರಿಗಳ ಜೀವನದೊಂದಿಗೆ ಹೋಲಿಸುವುದು, ಅವರ ಅನುಭವಗಳೊಂದಿಗೆ ಹೇಗೆ ಸಹಾನುಭೂತಿ ಹೊಂದಬೇಕೆಂದು ಕಲಿಯುವುದು ಮತ್ತು ಈ ರೀತಿಯಾಗಿ ದೇವರು ನಮ್ಮಿಂದ ಏನನ್ನು ಆಶಿಸುತ್ತಿದ್ದಾರೆ ಎಂಬುದನ್ನು ಕಂಡುಕೊಳ್ಳುವುದು ನಮಗೆ ತಪಸ್ಸು ಕಾಲದ ಉತ್ತಮ ಕಾರ್ಯವಾಗಿರುತ್ತದೆ. ಇದರಿಂದ ನಾವು ಪಿತನ ಸನ್ನಿಧಿಗೆ ಸಾಗುವ ನಮ್ಮ ಪ್ರಯಾಣದಲ್ಲಿ ಉತ್ತಮವಾಗಿ ಮುಂದುವರಿಯಬಹುದು. ಇದು ನಮ್ಮೆಲ್ಲ ಸಹಪಯಣಿಗರಿಗೆ ಉತ್ತಮ ಆತ್ಮಸಾಕ್ಷಿಯ ಪರಿಶೀಲನೆಯಾಗುತ್ತದೆ. ಎರಡನೆಯದಾಗಿ, ಒಟ್ಟಾಗಿ ಪಯಣಿಸುವುದು. ಒಟ್ಟಾಗಿ ನಡೆಯಲು, ಸಿನೋಡಲ್ ಆಗಿರಲು ಧರ್ಮಸಭೆಯನ್ನು ಕರೆಯಲಾಗಿದೆ. ಕ್ರೈಸ್ತರು ಒಬ್ಬಂಟಿಗರಾಗಿ ಅಲ್ಲ, ಇತರರ ಜೊತೆ ಜೊತೆಗೆ ನಡೆಯಲು ಕರೆಯಲಾದವರು. ಪವಿತ್ರಾತ್ಮರು ನಮ್ಮನ್ನು ಸ್ವಾರ್ಥಿಗಳಾಗಿ ಉಳಿಯಲು ಬಿಡದೆ ನಮ್ಮತನವನ್ನು ತೊರೆದು ದೇವರು ಮತ್ತು ನಮ್ಮ ಸಹೋದರ ಸಹೋದರಿಯರ ಕಡೆಗೆ ಸಾಗುವಂತೆ ಪ್ರೇರೇಪಿಸುತ್ತಾರೆ. ಒಟ್ಟಾಗಿ ಪಯಣಿಸುವುದು ಎಂದರೆ ದೇವರ ಮಕ್ಕಳಾಗಿ ನಮ್ಮ ಸಾರ್ವತ್ರಿಕ ಘನತೆಯಲ್ಲಿ ನೆಲೆಗೊಂಡಿರುವ ಏಕತೆಯನ್ನು ಬಲಪಡಿಸುವುದು. ಇದರ ಅರ್ಥ ಜೊತೆ ಜೊತೆಗೆ ನಡೆಯುವುದು, ಜೊತೆಯವರನ್ನು ತಳ್ಳಿಬಿಡದೆ ಅಥವಾ ಅವರಿಗೆ ಅಡ್ಡಗಾಲು ಕೊಡದೆ, ಅಸೂಯೆ ಅಥವಾ ಬೂಟಾಟಿಕೆ ಇಲ್ಲದೆ, ಯಾರನ್ನು ಹಿಂದೆ ಉಳಿಯಲು ಬಿಡದೆ ಅಥವಾ ಯಾರನ್ನು ಬಿಟ್ಟು ಬಿಡದೆ ಜೊತೆಗೆ ನಡೆಯುವುದು. ನಾವೆಲ್ಲರೂ ಒಂದೇ ದಿಕ್ಕಿನೆಡೆಗೆ ನಡೆಯೋಣ, ಒಂದೇ ಗುರಿಯತ್ತ ಒಲವು ತೋರೋಣ, ಪ್ರೀತಿ ಮತ್ತು ತಾಳ್ಮೆಯಿಂದ ಪರಸ್ಪರರ ಬಗ್ಗೆ ಗಮನ ಹರಿಸುತ್ತಾ ನಡೆಯೋಣ. ಈ ತಪಸ್ಸು ಕಾಲದಲ್ಲಿ ದೇವರು ನಮ್ಮನ್ನು ಪರೀಕ್ಷಿಸಿಕೊಳ್ಳಲು ಕೇಳುತ್ತಿದ್ದಾರೆ. ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ ಮತ್ತು ನಮ್ಮ ಸಮಯವನ್ನು ಕಳೆಯುವ ಸ್ಥಳಗಳಲ್ಲಿ ನಾವು ಇತರರೊಂದಿಗೆ ಒಟ್ಟಾಗಿ ಪಯಣಿಸಲು, ಇತರರ ಮಾತುಗಳನ್ನು ಆಲಿಸಲು, ಸ್ವಾರ್ಥದ ಪ್ರಲೋಭನೆಗಳನ್ನು ಪ್ರತಿರೋಧಿಸಲು ಮತ್ತು ನಮ್ಮ ಸ್ವಂತ ಅಗತ್ಯಗಳ ಬಗ್ಗೆ ಮಾತ್ರ ಯೋಚಿಸುವುದನ್ನು ನಿಲ್ಲಿಸಲು ಸಮರ್ಥರಾಗಿದ್ದೇವೆಯೇ? ದೇವರ ರಾಜ್ಯದ ಸೇವೆಯಲ್ಲಿ ಧರ್ಮಾಧ್ಯಕ್ಷರಾಗಿ, ಯಾಜಕರಾಗಿ, ಸಮರ್ಪಿತ ವ್ಯಕ್ತಿಗಳಾಗಿ ಮತ್ತು ಭಕ್ತವಿಶ್ವಾಸಿಗಳಾಗಿ ನಾವು ಇತರರೊಂದಿಗೆ ಸಹಕರಿಸುತ್ತಿದ್ದೇವೆಯೇ ಎಂದು ಪ್ರಭುವಿನ ಸನ್ನಿಧಿಯಲ್ಲಿ ನಮ್ಮನ್ನೇ ಪ್ರಶ್ನಿಸಿಕೊಳ್ಳೋಣ.
ಸಮೀಪದ ಮತ್ತು ದೂರದಲ್ಲಿರುವ ಯಾರನ್ನಾದರೂ ನಾವು ಸ್ಪಷ್ಟ ರೀತಿಯಲ್ಲಿ ಸ್ವಾಗತಿಸುತ್ತೇವೆಯೇ? ಇತರರನ್ನು ಸಮುದಾಯದ ಭಾಗವೆಂದು ಭಾವಿಸುವಂತೆ ನಾವು ಮಾಡುತ್ತೇವೆಯೇ ಅಥವಾ ಅವರನ್ನು ದೂರದಲ್ಲಿಯೇ ಇರಿಸುತ್ತೇವೆಯೇ? ಇದು ಮನಪರಿವರ್ತನೆಗೆ ಎರಡನೆಯ ಕರೆ, ಸಿನೋಡು ರೀತಿಗೆ ಒಂದು ಕರೆ. ಮೂರನೆಯದಾಗಿ, ಭರವಸೆಯಿಂದ ಒಟ್ಟಾಗಿ ಪಯಣಿಸೋಣ, ಏಕೆಂದರೆ ನಮಗೆ ವಾಗ್ದಾನವನ್ನು ನೀಡಲಾಗಿದೆ. ನಂಬಿಕೆ, ನಿರೀಕ್ಷೆ ನಮಗಿರುವುದರಿಂದ ನಮಗೆ ಆಶಾಭಂಗವಾಗುವುದಿಲ್ಲ ಎಂಬ ಜೂಬಿಲಿಯ ಮುಖ್ಯ ಧ್ಯೇಯ ಸಂದೇಶ ಪುನರುತ್ಥಾನದ ವಿಜಯದ ಕಡೆಗೆ ಸಾಗುತ್ತಿರುವ ನಮ್ಮ ಈ ತಪಸ್ಸು ಕಾಲದ ಪ್ರಯಾಣದ ಅಂತಿಮ ಘಟ್ಟವಾಗಿರಲಿ. ಪೋಪ್ ಹದಿನಾರನೇ ಬೆನೆಡಿಕ್ಟ್ ಸ್ಪೇ ಸಾಲ್ವಿ ಎಂಬ ತಮ್ಮ ಪರಿಪತ್ರದಲ್ಲಿ ನಮಗೆ ಕಲಿಸಿದಂತೆ, ಮನುಷ್ಯನಿಗೆ ಅಗತ್ಯವಾದುದು ಷರತ್ತು ರಹಿತ ಪ್ರೀತಿ. ಸಾವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮರಾಗಲಿ, ಈಗಿನ ಸಂತತಿಗಳೇ ಆಗಲಿ, ಭವಿಷ್ಯದ ಆಗು ಹೋಗುಗಳೇ ಆಗಲಿ, ಯಾವ ಶಕ್ತಿಗಳೇ ಆಗಲಿ, ನಮ್ಮ ಪ್ರಭು ಯೇಸು ಕ್ರಿಸ್ತರಲ್ಲಿ ತೋರಿಬಂದ ದೈವ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲಾರವು. ಅಂತೆಯೇ ಮೇಲಣ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಸೃಷ್ಟಿ ಸಮಸ್ತಗಳಲ್ಲಿ ಯಾವುದೇ ಆಗಲಿ, ಆ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ ಎಂದು ಹೇಳುವುದರ ಬಗ್ಗೆ ಖಚಿತತೆ ಮನುಷ್ಯರಿಗೆ ಬೇಕು. ನನ್ನ ಭರವಸೆಯಾದ ಕ್ರಿಸ್ತ ಪುನರುತ್ಥಾನರಾಗಿದ್ದಾರೆ. ಅವರು ಮಹಿಮೆಯಲ್ಲಿ ಜೀವಿಸುತ್ತಾರೆ ಮತ್ತು ಆಳುತ್ತಾರೆ. ಮರಣ ವಿಜಯೋತ್ಸವವಾಗಿ ರೂಪಾಂತರಗೊಂಡಿದೆ. ಕ್ರೈಸ್ತರ ವಿಶ್ವಾಸ ಮತ್ತು ಮಹಾಭರವಸೆ ಕ್ರಿಸ್ತರ ಪುನರುತ್ಥಾನದ ಮೇಲೆ ನಿಂತಿದೆ. ಇದು ಮನಪರಿವರ್ತನೆಗೆ ಮೂರನೆಯ ಕರೆ, ಭರವಸೆಗೆ ಕರೆ. ದೇವರಲ್ಲಿ ಮತ್ತು ಶಾಶ್ವತ ಜೀವನದ ಅವರ ಮಹಾವಾಗ್ದಾನದಲ್ಲಿ ವಿಶ್ವಾಸವಿಡಲು ಕರೆ. ನಾವು ನಮ್ಮನ್ನೇ ಪ್ರಶ್ನಿಸಿಕೊಳ್ಳೋಣ. ಪ್ರಭು ನನ್ನ ಪಾಪಗಳನ್ನು ಕ್ಷಮಿಸುತ್ತಾರೆ ಎಂದು ನನಗೆ ಮನವರಿಕೆಯಾಗಿದೆಯೇ, ಅಥವಾ ನಾನೇ ನನ್ನನ್ನು ರಕ್ಷಿಸಿಕೊಳ್ಳಬಲ್ಲೆ ಎಂಬಂತೆ ವರ್ತಿಸುತ್ತೇನೆಯೇ? ನಾನು ರಕ್ಷಣೆಗಾಗಿ ಹಂಬಲಿಸುತ್ತೇನೆಯೇ ಮತ್ತು ಅದನ್ನು ಪಡೆಯಲು ದೇವರ ಸಹಾಯವನ್ನು ಬೇಡುತ್ತೇನೆಯೇ? ಇತಿಹಾಸದ ಘಟನೆಗಳನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಅನುವು ಮಾಡಿಕೊಡುವ, ನ್ಯಾಯ ಮತ್ತು ಭ್ರಾತೃತ್ವಕ್ಕೆ ಬದ್ಧತೆಯನ್ನು ನನ್ನಲ್ಲಿ ಪ್ರೇರೇಪಿಸುವ, ನಮ್ಮ ಸಾರ್ವತ್ರಿಕ ನಿವಾಸವನ್ನು ಕಾಪಾಡಿಕೊಳ್ಳುವ ಮತ್ತು ಯಾರೂ ಪರಿತ್ಯಜಿಸಲಾಗಿಲ್ಲ ಎಂದು ಭಾವಿಸುವ ರೀತಿಯಲ್ಲಿ ನನ್ನಲ್ಲಿ ಸ್ಫೂರ್ತಿ ನೀಡುವ ಆ ಭರವಸೆಯನ್ನು ನಾನು ಸ್ಪಷ್ಟವಾಗಿ ಅನುಭವಿಸುತ್ತಿದ್ದೇನೆಯೇ?
ಸಹೋದರಿಯರೇ ಮತ್ತು ಸಹೋದರರೇ, ಯೇಸು ಕ್ರಿಸ್ತರಲ್ಲಿ ದೇವರ ಪ್ರೀತಿಗೆ ಧನ್ಯವಾದಗಳು. ನಮ್ಮನ್ನು ನಿರಾಶೆಗೊಳಿಸದ ಆ ಭರವಸೆಯಿಂದ ಪೋಷಿತರಾಗಿದ್ದೇವೆ. ಭರವಸೆ ಆತ್ಮದ ಖಚಿತ ಮತ್ತು ದೃಢವಾದ ಲಂಗರು. ಎಲ್ಲರೂ ರಕ್ಷಣೆ ಹೊಂದಲಿ ಎಂದು ಪ್ರಾರ್ಥಿಸಲು ಮತ್ತು ಸ್ವರ್ಗದ ಮಹಿಮೆಯಲ್ಲಿ ತನ್ನ ವರನಾದ ಕ್ರಿಸ್ತರೊಂದಿಗೆ ಒಂದಾಗುವುದನ್ನು ಎದುರು ನೋಡಲು ಇದು ಧರ್ಮಸಭೆಯನ್ನು ಉತ್ತೇಜಿಸುತ್ತದೆ. ಇದು ಅವಿಲಾದ ಸಂತ ತೆರೇಸಾ ಅವರ ಪ್ರಾರ್ಥನೆಯಾಗಿತ್ತು. ಭರವಸೆಯಿಂದಿರು, ಓ ನನ್ನ ಆತ್ಮವೇ, ಭರವಸೆಯಿಂದಿರು. ನಿನಗೆ ಆ ದಿನವಾಗಲಿ ಗಳಿಗೆಯಾಗಲಿ ತಿಳಿದಿಲ್ಲ. ಎಚ್ಚರಿಕೆಯಿಂದಿರು, ಏಕೆಂದರೆ ಎಲ್ಲವೂ ಬದಲಾಗುತ್ತವೆ. ನಿನ್ನ ಅಸಹನೆ ಖಚಿತವಾದುದನ್ನು ಅನುಮಾನಿಸುವಂತೆ ಮಾಡುತ್ತದೆ. ಬಹಳ ಚಿಕ್ಕ ಸಮಯವನ್ನು ದೀರ್ಘ ಸಮಯ ಎಂಬಂತೆ ತೋರುವಂತೆ ಮಾಡುತ್ತದೆ. ಭರವಸೆಯ ಮಾತೆಯಾದ ಕನ್ಯಾ ಮರಿಯ ನಮಗಾಗಿ ಮಧ್ಯಸ್ಥಿಕೆ ವಹಿಸಲಿ ಮತ್ತು ನಮ್ಮ ತಪಸ್ಸು ಕಾಲದ ಪ್ರಯಾಣದಲ್ಲಿ ನಮ್ಮೊಂದಿಗೆ ಪಯಣಿಸಲಿ. ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೈದು, ಸಂತ ಪೌಲ್ ಮೀಕಿ ಮತ್ತು ಸಂಗಡಿಗರ ರಕ್ತಸಾಕ್ಷಿಗಳ ಸ್ಮರಣೆಯ ದಿನ. ಸೆಂಟ್ ಜಾನ್ ಲ್ಯಾಟರನ್ ದೇವಾಲಯ, ರೋಮ್. ಫ್ರಾನ್ಸಿಸ್.